ಹಲೋ ಯಪ್ಪ ಮಗನ ರಾಮು, ಆರಾಮದಿಲ್ಲಪ್ಪ? ಯಾಕ ಒಂದ್ ವಾರ ಆತಪ್ಪ ನೀನ್ ಫೋನ್ ಹಚ್ಚಿಲ್ಲ. ನಿನ್ ದನಿ ಕೇಳಿಲ್ಲ ಅಂದ್ರೆ ನನಗಂತೂ ಊಟ ಮಾಡೋಕ್ಕಾಗಲ್ಲ, ನಿದ್ದೆ ಮಾಡೋಕ್ಕಾಗಲ್ಲ. ಎಲ್ಲಿ ಪರದೇಶದಾಗ ಐತೆ ನನ್ನ ಮಗ, ಆರಾಮೈತೆ ಇಲ್ಲ ಹೆಂಗ ಏನ ಅನ್ನಂಗತ್ತಪ್ಪ. ಆರಾಮದಿಲ್ಲಪ್ಪ ಮಗನ? ಇವತ್ತರ ಒಂದ್ ನೆನಪಾತಲ್ ಬಿಡು.
ಹ್ಞೂ, ಅದೆಲ್ಲ ಇರಲಿ ಬಿಡು. ಆತ ರಾಜನದನತ ಕೊಡಿಲ್ಲತ್ತ ಫೋನ.
ಯಾಕಪ್ಪ ಮಗನ, ಯಾಕೆ ಸಿಟ್ಟಿಗಿದ್ದಿ? ಏನಾತ? ತಮ್ಮೇನಾರು ತಪ್ಪು ಮಾಡ್ಯಾನ? ಆತ ಇಲ್ಲಪ್ಪ, ಫೋನ್ ಇಲ್ಲ ಬಿಟ್ಟು ಹೊರಗೆ ಹೋಗ್ಯಾನ. ಏನೋ ಹೇಳ್ಬೇಕನ್ನ ಹೇಳ್ತೀನಿ ತಗೋ.
ಅಲ್ವೇ, ಅವನು ನನಗೆ ಏನಂತ ತಿಳ್ಕೊಂಡ ನಾನು ಹೆಂಡ್ತಿನ? ಈಗ ಫೋಟೋ ಏನೇನು ಹಾಕ್ಯಾನಲ್ಲ ಫೋನಿಗೆ, ಅವು ಏನೋ ಯಾವ್ದೋ ಹುಡುಗನ್ ಕುಟ ಕುಂತದ್ದು, ಹೆಲ್ಮೆಟ್ ಹಾಕೊಂಡು ಕುಂತದ್ದು, ತೊಡಿ ಮೇಲೆ ಮುಕ್ಕೊಂಡದ್ದು ಅಂತವೆಲ್ಲ ಫೋಟೋ ಹಾಕ್ಯಾನ. ಮತ್ತು ಹೆಂಗೆ ಮತ್ತೆ ಎದುರಿಗೆ ಏನಾರು ಸಿಕ್ಕಿದ್ರೆ ಇತ್ತ ಒಂದು ಇವತ್ತು ಮಚ್ಚ ಮಚ್ಚ ತೊಗೊಂಡು ಕೊಚ್ಚೆ ಕೊಡ್ತಿದ್ದೆ. ಅಲ್ಲ, ನನ್ನ ಹೆಂಡತಿ ಬಗ್ಗೆ ಇಲ್ಲ ಬರ್ದಿಲ್ಲ ಹೇಳಿ ಹಿಂಗೆಲ್ಲ ಮಾಡ್ತಾನಂದ್ರೆ ಅದನ್ನ ಮತ್ತೆ ಅದನ್ನ ಫೋನ್ ಬಂದ ತಕ್ಷಣ ಆತ ಫೋನ್ ಹಚ್ಚ ನಂಗೆ ಮೊದ್ಲು. ಬರ್ತೀನಿ, ಇನ್ನೊಂದು ಎರಡು ವಾರ ಆತಂದ್ರೆ ಬಂದ್ ಮಾಡ್ತೀನಿ ಅವನು. ಆಮೇಲೆ ನಾನು ಹೇಳ್ತಿಲ್ಲ, ಆಕೆ ಯಾಕೆ ಫೋನ್ ಎತ್ತುಳ್ಳು, ಆಕೆ ಯಾಕೆ ಫೋನ್ ಕೊಡವಲ್ರಿ ನೀವು? ಆಕೆ ಕೂಡ ಮಾತಾಡ್ಬೇಕು, ಅರ್ಜೆಂಟ್ ಫೋನ್ ಕೊಡ್ರಿ ಆಕೆಗೆ.
ಅದು ನಿನ್ನ ಹೆಂಡತಿ ಅದು ಒಳಗೆ ಕೆಲಸ ಮಾಡತ್ತಿದ್ಲಪ್ಪ. ಆಮೇಲೆ ಹಚ್ಕೊಡ್ತೀನಿ ತಗೋ, ಆಮೇಲೆ ಹಚ್ಕೊಡ್ತೀನಿ.
ಯವ್ವ, ನಾನು ಯಾವಾಗ ಕೇಳಿದ್ರು ಆಕೆ ಹೊರಗೆ ಹೋಗ್ಯಾಳ, ಏನೋ ಕೆಲಸ ಮಾಡಕತ್ತಾಳ, ಹಂಗ ಹಿಂಗ ಅಂತ ಸುಳ್ಳು ಹೇಳ್ತೀರಿ. ಎದಕ್ಕೆ ಆಕೆ ಫೋನ್ ಕೊಡವಲ್ರಿ? ಬಂದಾಗಿಂದ ಆಕೆ ಕೂಡ ಮಾತಾಡ್ಬೇಕಂತೀನಿ, ಒಂದು ದಿವಸನೂ ಫೋನ್ ಕೊಡವಲ್ರಿ, ಆಕಿನೂ ಸಿಗುವಲ್ಲು. ಏನಾಗೈತಿ ನನಗೆ? ಆಕೆಗೆ ಫೋನ್ ಕೊಡು ಅಷ್ಟೇ, ಕೊಡು ಅಂದ್ರೆ ಕೊಡು.
ಯಪ್ಪ ಮಗನ.
ಯವ್ವ, ಯಾಕೆ ಯಾಕೆ ಅಳಕತ್ತಿದಿ? ಅಲ್ಲ, ನನ್ನ ಹೆಂಡತಿ ಫೋನ್ ಕೊಡು, ನೀನು ಯಾಕೆ ಅಳಕತ್ತಿ? ಭಾಗ್ಯ ಆರಾಮದಳಿಲ್ಲ, ಹುಷಾರದಳಿಲ್ಲ? ಅಲ್ಲ, ಭಾಗ್ಯ ಏನಾಗಿಲ್ಲ ಹೋದಿಲ್ವೇ? ನೀನು ಯಾಕೆ ಅಳಕತ್ತಿ? ನೀನು ಮೊದಲು ಹೇಳು ನನಗೆ. ಸುಮ್ಮನೆ ಇಲ್ಲ ಟೆನ್ಷನ್ ಕೊಡ್ಬೇಡ್ರಿ, ನಾನು ಇಲ್ಲಿ ದೂರ ಇದ್ದೀನಿ. ಏನಾಗೈತಿ ಹೇಳು. ಇಲ್ಲ ನನ್ನ ಹೆಂಡತಿ.
ಏನ್ ಹೇಳ ಮಗನ, ಯಾ ಬಾಯಲ ಹೇಳಿ ಬಾಯ ಹೊಲಸಾಗತ್ತ ಯಪ್ಪ, ಹೇಳಿದ್ರ ಬಾಯ ಹೊಲಸಾಗತ್ತ. ಏನ್ ಹೇಳಿ, ನಿಮ್ಮ ತಮ್ಮ ಏನ್ ಫೋಟೋ ಹಾಕ್ಯಾನಲ್ಲ ಅದಕ್ಕೆ ಕರೇ ಒಂದ್ರನ ಇದ್ದದ್ದು ಸತ್ಯ ಹಾಕ್ಯಾನ ಯಪ್ಪ, ನಿಮ್ಮ ತಮ್ಮ ಸುಳ್ಳು ಹಾಕಿಲ್ಲ. ಏನ್ ಹೇಳಿ, ಮನೆಯಾಗೆಲ್ಲ ರಂಗಿನಾಟ. ನಾವು ಮಗನ ಹೆಂಡ್ತಿ ಮಗನ ಹೆಂಡ್ತಿ ಅಲ್ಲ, ನನ್ನ ಮಗ ಅಲ್ಲೈತಿ ಪಾಪ ಅಂತ ಹೇಳಿದ ಮನುಷ್ಯನ ಹೋಗತ್ತಂತ ಮುಚ್ಚಿಟ್ಕೊಂಡಿದ್ದೆ ಯಪ್ಪ. ಆದ್ರೆ ಊರಾಗೆಲ್ಲ ಸುದ್ದಿ ಗೊತ್ತಾಗೈತಿ. ಅಲ್ಲ, ಮನೆಗೆ ಆತನ ಯಾರ ಗಂಡ್ಮಕ್ಳನ್ನ ಕರ್ಕೊಂಬರ್ತಾಳ ಯಪ್ಪ. ಇದನ್ನೆಲ್ಲ ಯಾಕೆ ಕಣ್ಣಿಲ್ಲ ನೋಡ್ಬೇಕು? ಇರೋದಕ್ಕಿಂತ ಸಾಯ ಸುಖ ಅಂತ ನಿನ್ ಮುಂದೆ ಹೇಳಾರ್ದಂಗ ದಿನ ನಾನು ನನ್ನ ಗಂಡ ನನ್ನ ಮಕ್ಕಳು ಅಳ್ತೀವಿ ಯಪ್ಪ. ಏನ್ ಮಾಡೋಣ ಈಗ? ನೀ ಕೊಡು ಕೊಡು ಅಂತ ಫೋನ್ ಅಂತಿದಿ. ಆಕಿ ಮನ್ಯಾಗಿದ್ರಲ್ಲ ನಾ ಕೊಡ್ಬೇಕು. ಮನ್ಯಾಗ ಇರಲ್ಲ ಯಪ್ಪ, ಮನ್ಯಾಗಿರಲ್ಲ. ಆ ಫೋನು ಅದೊಂದು ಹತ್ತಿಕೊಂತ ಹತ್ತಿಕೊಂತ ಯಾರಿಗೆ ಏನೇನ ಮೆಸೇಜ್ ಮಾಡ್ತಾಳ, ಏನೇನ ಹಲ್ಕಿಸಿತಿರ್ತಾಳ. ಅವ್ರು ಯಾರು ಬಂದು ಕಾರ್ನೆ ಕರ್ಕೊಂಡು ಹೋಗ್ತಾರ. ಈ ಮನೆಗಿರಲ್ಲ ಯಪ್ಪ ಮಗನ. ಏನಂತ ಹೇಳ್ಬೇಕು? ನೀ ಅತ್ತಾಗ ಹೋಗಿದಿ ಹೋಗಿದಿ, ಇತ್ತಾಗ ನವರಂಗಿ ಆಟ ಶುರು ಮಾಡ್ಯಾಳ. ನೀ ನಂಬಲ್ಲ ಅಂತ ಗೊತ್ತು, ನೀ ನಂಬಡ. ಆದ್ರೆ ಏನು ಮಾಡೋಣ, ಸತ್ಯ ಅಂತೂ ಅದು ಕೈ ಆಗೋದಿಲ್ಲ, ಅರಗಿಸ್ಕೊಳಕ್ಕಾಗಲ್ಲ. ಸತ್ಯ ಹೇಳ್ತೀನಿ, ನೀನು ನಂಬಿದ್ರೆ ನಂಬು, ಬಿಟ್ರೆ ಬಿಡು. ಆದ್ರೆ ಇಲ್ಲಿ ನಡೆದದ್ದು ವಾಸ್ತವ ಅದೇನಪ್ಪ. ಅದಕ್ಕೆ ನಾವಿಲ್ಲಿ ಅಳಗುಳ ಆಟ ನೋಡ್ಲಾರ್ದ ಕಡೆ ನಿಮ್ಮ ತಮ್ಮ ಈ ಫೋಟೋನೆಲ್ಲ ತೆಗೆದು ನಿನ್ನ ಫೋನಿಗೆ ಹಾಕ್ಯಾನ. ಯಾಕಂದ್ರೆ ನಿನಗೆ ಅಲ್ಲಿ ಇರ್ತಿದ್ದಪ್ಪ, ನಾವಿಲ್ಲಿ ಏನು ಹೇಳಿದ್ರು ನೀನು ನಂಬಲ್ಲಲ್ಲ, ಅದಕ್ಕೆ ಫೋಟೋನ ತೆಗೆದು ಹಾಕ್ಬಿಟ್ಟಾನ. ಇದೇನು ಫೋಟೋದ ನೋಡಿಯಲ್ಲ, ಅವೆಲ್ಲ ಸತ್ಯ ನೋಡಪ್ಪ. ನಿಮ್ಮಪ್ಪಂತೂ ಮಾನ ಮರ್ಯಾದೆಗೆ ಎತ್ತಿದ ಕೈಯಾಗಿದ್ದ, ಇವತ್ತ ತಲೆ ತಗ್ಗಿಸ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಆಗೈತಿ. ಯಾರ ಸಲುವಾಗಿ? ಯಾರ ಸಲುವಾಗಿ? ನಿನ್ನ ಸಲುವಾಗಿ. ನೀನ್ ಲವ್ ಮಾಡಿ ಮದುವೆ ಮಾಡ್ಕೊಂಬಂದಿ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಿಮ್ಮಪ್ಪ ಇಷ್ಟೆಲ್ಲ ನೋವಿದ್ರು, ಇಷ್ಟೆಲ್ಲ ಮಾನ ಮರ್ಯಾದೆ ಹೋದ್ರು ತಲೆ ತಗ್ಗಿಸ್ಕೊಂಡು ಹಿಂಗ ನಿನ್ನ ಮುಂದೆ ಒಂದು ತುಟಿ ಪಿಟಕ್ ಅನ್ಲಾರ್ದಂಗ ನುಂಗ್ಕೊಂಡದನಪ್ಪ. ಊಟ ನೀರು ಎಲ್ಲ ಈಟ ಈಟ ಮಾಡತನ, ನೋಡ್ಬಾರ್ದಂತನ ಅವಸ್ಥೆ. ಎಲ್ಲವಿನ ಹಂದ್ರಾಗೇನ ಯಪ್ಪ ನಿಮ್ಮಪ್ಪ.
ನಾನು ಅಷ್ಟನಪ್ಪ, ನಾನು ಅಷ್ಟೆ. ನನಗೂ ಈ ಚಿಂತೆ ಮಾಡಿ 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 ಹಾಸಿಗೆ ಹಿಡ್ದೇನೆ ಅಪ್ಪ, ಕೊರಗಾಕತ್ತೀನಿ ಅಪ್ಪ. ಜಡ್ ಬಂದೈತಿ, ಯಾವಾಗ ಹೊಕ್ಕಿನ ಹೊಕ್ಕಲ್ ಬಂತು ನನಗೂ ಅಂತ ಅನ್ಸತೈತಿ. ನಿಮ್ಮ ತಂಗಿ ಅಂತೂ ಪಾಪ ನಾಳೆ ಕೊಟ್ಟು ಮನೆಗೆ ಹೋಗೋ ಹುಡುಗಿ, ಅದ್ರ ಹಣೆ ಬರ ಏನೈತೆ ಏನ. ಯಾಕಂದ್ರೆ ಅತ್ತಿಗೆ ಹಿಂಗೆ ಮನೆಗೆ ಹಿಂಗೆ ಮಾಡತ್ತಲ್ಲ ಅಂದ್ರೆ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರೆ. ನನ್ನ ಮಗಳು ಹಣೆ ಬರ ಏನೈತೆ ಏನ, ವರ ಹತ್ತವೋ ಇಲ್ಲೋ, ನಾ ಮಾಡ್ಕೊಂಡು ಚಲೋ ನೋಡ್ಕೊಂತಾನೋ ಇಲ್ಲೋ, ಆಕೆ ಜೀವನಕ್ಕೆ ಕಲ್ಲು ಬಿತ್ತು, ನನ್ನ ಮಗಳ ಜೀವನ ಹಾಳಾತು. ಇನ್ನು ನಿಮ್ಮ ತಮ್ಗೆ ಯಾರು ಕನ್ಯೆ ಕೊಡ್ತಾರೆ ಯಪ್ಪ? ಮನೆಗೆ ಹಿಂಗೈತಿ ಅಂದ್ರೆ ಯಾರು ಕನ್ಯೆ ಕೊಡಲ್ಲ. ಯಾಕಂದ್ರೆ ದಿನ ಬೆಳಗ್ರೆ ನಾಲ್ಕು ಮಂದಿ ಗಂಡ್ಮಕ್ಳು ಮನೆಗೆ ಬಂದು ಹೋತಂದ್ರೆ ಹೆಂಗಾಗತ್ತೆ ಹೇಳ? ಯಾರು ಕನ್ಯೆನೂ ಕೊಡಲ್ಲ, ವರನೂ ಬರಲ್ಲ. ನಿಮ್ಮ ತಂಗಿ ಭವಿಷ್ಯನೂ ಹಾಳು, ನಿಮ್ಮ ತಮ್ಮನ ಭವಿಷ್ಯನೂ ಹಾಳು. ಏನು ಗಳಿಸಿ ಎಲ್ಲ ಮರ್ಯಾದೆ ಎಲ್ಲ ಏನು ಮಾಡಿದ್ರು ಉಳಿಲಿಲ್ಲಪ್ಪ. ಏನು ಮಾಡ್ಲಪ್ಪ ನಾನು? ಹೇಳಿದ್ರೆ ನೀನು ನಂಬಲ್ಲ, ಆದ್ರೆ ನಾವು ಹೇಳಿಲ್ಲ ಅಂದ್ರೆ ವಿಧಿ ಇಲ್ಲ. ನೀ ಕೇಳಿದ್ದಕ್ಕಂತ ಹೇಳಿದ್ನಪ್ಪ, ಇಲ್ಲಾಂದ್ರೆ ನಾವು ಹೇಳಕ್ ಹೋಗಿದ್ದಿಲ್ಲ. ಇವತ್ತು ನೀ ಗಟ್ಟಿ ಗಚ್ಚಿ ಕೇಳಿದೆ ಅಂತ ನಮಗೆ ಹೇಳೋ ಪರಿಸ್ಥಿತಿ ಬಂತು. ನೀ ಬಂದ ನೀ ನೋಡ ನಂಬಲಂತ ನಾವು ಬಿಟ್ಬಿಟ್ಟಿದ್ವಿ. ಅದಕ್ಕೆ ನೀ ನಂಬಲ್ಲ, ಪ್ರೀತಿ ಮಾಡಿ ಎಷ್ಟಾಗಲಿ ನಾವು ಏನಾರು ಹೇಳಿದ್ರೆ ಸುಳ್ಳು ಹೇಳ್ತೀವಿ ಅನ್ನಂಗೆ ಆಗತ್ತೆ ಅನ್ನೋದಕ್ಕೆ ನಾವು ಹೇಳಿಲ್ಲಪ್ಪ. ಆಮೇಲೆ ನೀ ಪ್ರೀತಿ ಮಾಡಿದಕ್ಕೆ ಒಪ್ಕೊಂಡೆ ಮದುವೆ ಮಾಡಿವಲ್ಲ, ನಿಮಗೇನು ಅಡ್ಡ ಬಂದಿಲ್ಲ, ಏನು ನಿಮ್ಗೇನು ಕೆಡಕ್ ಮಾಡಲಿಲ್ಲ, ನಿಮ್ಗೆ ಬೇಡ ಅನ್ಲಿಲ್ಲ. ಆದ್ರೆ ನಿನ್ನ ಹೆಂಡತಿಗೆ ಒಳ್ಳೆ ಬುದ್ಧಿ ಇರಲಿಲ್ಲಪ್ಪ. ನೀ ಮೋಸ ಹೋಗ್ಬಿಟ್ಟೆ ಮಗನ, ಮೋಸ ಹೋಗ್ಬಿಟ್ಟೆಪ್ಪ, ಮೋಸ ಹೋಗ್ಬಿಟ್ಟೆ ಮಗನ.
ಏನ ಯವ್ವ, ನೀ ಹೇಳಕತ್ತಿದ್ದ ಖರೇನ? ಅಂದ್ರೆ ಆ ಫೋಟೋದಾಗಿರೋದು
ನಿಜನಯಪ್ಪ, ನಿಜನ ಮಗನ, ಬಂಗಾರದಂತ ನನ್ನ ಮಗಗ, ನನ್ನ ಬಂಗಾರದಂತ ನನ್ನ ಮಗಗ ಹಿಡಂಬಿ ಗಂಟು ಬಿದ್ದಂಗೆ ಬಿದ್ದಳಯಪ್ಪ ನನ್ನ ಮಗಗ. ಏನು ಮಾಡಲಿ, ಆ ಹಿಡಂಬಿ ಕೈಲಿ ನನ್ನ ಮಗನ ತಪ್ಪಿಸೋದು ಹೆಂಗ ಏನ ಅಂತ ವಿಚಾರ ಮಾಡಿ ಮಾಡಿ ನಮ್ಮ ನಿಮ್ಮಪ್ಪ ಕೊರಗಾಕತ್ತೀವಿ ಮಗನ, ಕೊರಗಾಕತ್ತೀವಿ.
ಯವ್ವ, ನನಗೆ ನಂಬಕ್ಕಾಗೋಲ್ತ್ರಿ. ನನ್ನ ಹೆಂಡತಿ, ನಾನು ಅಷ್ಟು ವರ್ಷ ಪ್ರೀತಿ ಮಾಡಿ ನನ್ನ ಹೆಂಡತಿ ಹಿಂಗ ಹಿಂಗ ಕುತ್ತಿಗೆ ಕೊಯ್ತಾಳ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಂಬಿಕೆ ದ್ರೋಹ, ಮೋಸ ಮಾಡಿಲ್ಲ ನನಗೆ. ಇಂಥ ಮೋಸ ನಾ ಬದುಕಿರಲ್ಲ. ನಾನು ವಾಪಸ್ ಇಂಡಿಯಾಕ್ಕೆ ಬರಲ್ಲ. ಹಳ್ಳಿ ಮತ್ತಕ್ಕೆ ಮಕ್ಕ ನೋಡಕ್ಕೆ ನನಗೆ ಇಷ್ಟ ಇಲ್ಲ. ಅಲ್ಲಿ ಬಂದು ನಾನು ಅನ್ಭವಿಸೋಕೆ ನನಗೆ ಇಷ್ಟ ಇಲ್ಲ. ನಾ ಇಂಡಿಯಾಕ್ಕೆ ಬರಲ್ಲ, ನಾ ಇಲ್ಲೇ ಇದ್ಬಿಡ್ತೀನವ. ನಾ ಬರೋಕೆ ಹೋಗಲ್ಲ, ನಾ ಇಲ್ಲೇ ಇದ್ಬಿಡ್ತೀನಿ ನಾನು. ಇಲ್ಲಾಂದ್ರೆ ಜೀವನ ಕಳ್ಕೊತೀನಿ. ನನಗೆ ಮೋಸ ಆಯ್ತು. ನಾನು ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ನನ್ನ ಏನು ಥಿಂಕ್ ಮಾಡಿಲ್ಲ ನನಗೆ.
ಅಯ್ಯೋ ಯಪ್ಪ ಮಗನ, ಅಯ್ಯಪ್ಪ ಅಂತ ಮಾತು ಮಾತಾಡ ಯಪ್ಪ, ಅಂತ ಮಾತು ಮಾತಾಡ, ಹೆತ್ತೊಟ್ಟಿ ಬೆಂಕಿಡ ಮಾತು ಮಾತಾಡ ಮಗನ, ಮಾತಾಡ. ನನಗ ನೀನೊಂದು ನಿಮ್ಮ ತಮ್ಮೊಂದು ಎರಡು ಕಣ್ಣಿದ್ದಂಗೆ. ಈ ಎರಡು ಕಣ್ಣಾಗ ಒಂದು ಕಣ್ಣು ಹೋದ್ರೂ ನಾ ಬದುಕಲ್ಲಪ್ಪ. ಜೀವ ಹಿಡ್ಕೊಂಡಿರೋದು ನಾನು ನಿಮ್ಮಪ್ಪ, ನಿನ್ನ ಮಕ್ಕ ನೋಡೋ ಸಲ ಜೀವ ಹಿಡ್ಕೊಂಡ್ವಿ. ನೀನೇನಾರ ಇಲ್ಲಿ ಬರಲಿಲ್ಲ, ಇಲ್ಲ ಸಹಾಯ ಮಾತು ಮಾತಾಡಿದ್ರೆ ನಿನಗೂ ಮೊದಲ ನಾವು ಹೋಗಿವಪ್ಪ, ನಾವು ಹೋಗಿವ್ ತಗೋ, ಆಮೇಲೆ ನಿನ್ನ ಹೋಗಿ ಅಂತ. ಏನು ತಂದೆ ತಾಯಿನ ನಾಳ ಅನಿಸ್ಬೇಡಪ್ಪ ಮದುವೆ ವಯಸ್ಸಿನಾಗ. ನಮಗೆ ನೀನು ಆಸರಾಗಬೇಕು. ಯಾರೋ ಬೇಕಿ ನಡಕ್ ಬಂದು ಹೋದಕ್ಕೆ ಸಲುವಾಗಿ ಹುಟ್ಟತ್ಲೆ ನಿನ್ನ ಜೊತೆಗಿದ್ದ ಅಂತಮ್ಮಗಳನ್ನ ನಾ ತಂಗಿನ ನಮ್ಮನ್ನ ಬಿಡ್ತೀರಪ್ಪ. ಮೂರನೇದಕ್ಕೆ ಸಲುವಾಗಿ ಒಂದು ಹೆಣ್ಣಿನ ಮೋಹಕ್ಕೆ ಬಿದ್ದು ನೀ ಸಾಯ್ತೀಯ. ಥು, ಗಂಡ್ಸಪ್ಪ ನೀನು ಗಂಡ್ಸು. ಇಂಥ 10 ಮಂದಿ ಹೆಂಡ್ರನ್ ಮದುವೆ ಮಾಡ್ಕೋಬೋದು, ಆದ್ರೆ ಸತ್ರ ಏನು ಕಾಂತಿ ನೀನು? ಆಕೆ ಹೆಂಗೆ ಮಾಡ್ಯಾಳ ಮೋಸ ಅಂದ್ರೆ ನೀನು ಹೆಂಗೆಲ್ಲ ಮಾಡ್ಬಾರ್ದು ವಿಚಾರನ, ಅದಕ್ಕೆ ತಕ್ಕ ಉತ್ತರ ಕೊಡ್ಬೇಕು. ನೀನು ಚಲೋ ಹುಡುಗಿ ಮದುವೆ ಮಾಡ್ಕೊ, ಈಕಿನ ಬಿಟ್ಬಿಡು, ಬೆಟ್ಟ ತೆಗೆದು ಕಳ್ಸಕ್ಕಿನ ಚಲೋ ಹುಡುಗಿ ಮಾಡ್ಬೇಕು. ನೀವು ಅಂದ್ರೆ ಇಲ್ಲೇ ನಮ್ಮ ಸಂಬಂಧಿಕರದಾಗ ಒಂದು ಚಲೋ ಹುಡುಗಿ ಐತಿ, ಬೇಕಿದ್ರೆ ನಿಂತು ಬಿಡಕ್ಕಿಲ್ಲ, ಆಕೆ ಕೂಡ ಮದುವೆ ಮಾಡಿ ಆಕಿನ ಮೊದಲು ಒದ ಹೊರಗೆ ಹಾಕಕ್ಕೆ ಬರುತ್ತೆ, ಅಂದ್ರೆ ದಾರಿ ಬರ್ತಾಳ. ಹಂಗೆ ಮಾಡಿ ಪಾಠ ಕಲ್ಸ್ಬೇಕು ಹೊರತು ಈ ಸಾಯಬಾಯ ಮಾತು ಮಾತಾಡ್ಬಾರ್ದು ಮಗನ. ನಮ್ಮ ಹೊಟ್ಟೆ ಊರಿ ಹಚ್ಬೇಡ ಮಗನ. ನನ್ನ ಮಾತು ಕೇಳಯ್ಯಪ್ಪ, ನೀ ಶಾಣೆತಲ್ಲ, ನನ್ನ ಮಾತು ಕೇಳ್ತಿಲ್ಲಪ್ಪ ಮಗನ.
ಹಾ ಹೌದು ಹೌದು, ನಾನ್ಯಾಕ ಆಕಿ ನನಗೆ ಮೋಸ ಮಾಡಿ ಇನ್ನೊಬ್ಬ ತನ್ನ ಹಿಂದೆ ಬೆನ್ನತ್ಕೊಂಡು ಹೋಗ್ಯಾಳ ಅಂದಮೇಲೆ ನಾನ್ಯಾಕೆ ಆಕಿ ಸಲ ಜೀವ ಕಳ್ಕೊಳ್ಳಿ? ನಾನು ಬದುಕಬೇಕು, ಆಕಿ ಮುಂದೆ ಬದುಕಿ ತೋರಿಸ್ಬೇಕು ನಾನು. ಇವ ಯಾರಂದಿಲ್ಲ, ಆಯ್ತು, ಇನ್ನು 2 ವಾರದ ಬರ್ತೀನಿ, ನಾನು ಮಾಡ್ಕೋತೀನಿ ಮದುವೆನ. ಬಂದು ನೀವು ಇಷ್ಟು ಇಷ್ಟು ಹಿಂದೆ ನಾನು ಲವ್ ಮಾಡಿ ಮದುವೆ ಮಾಡ್ಕೊಂಡು ಭಾಳ ಜೀವನದ ದುಃಖ ಅನ್ಭವಿಸ್ಬಿಟ್ಟೆ. ಆದರೆ ಇಲ್ಲ, ನೀವು ಈ ಸಲ ನೀವು ತೋರಿಸಿದ ಎಂತಕ್ಕೆ ಇರ್ಲಿಕ್ಕೆ ಆಕಿ ನಾ ತಲೆ ಕಟ್ತೀನಿ, ನೀವು ತೋರಿಸಿದ ಹುಡುಗಿ ತಲೆ ಕಟ್ತೀನಿ. ಆಕಿನ ಕಣ್ಣು ಮುಂದೆ ಮದುವೆ ಮಾಡ್ಕೊಂಡು, ಇಲ್ಲಾಂದ್ರೆ ಆಕಿ ನನಗೆ ವಾಪಸ್ ಬರಲ್ಲ, ನನಗೆ ಆಕಿ ನೋಡೋಕ್ಕಾಗಲ್ಲ. ಮೊದಲು ಆಕಿ ಮನೆ ಬಿಟ್ಟು ಹೊರಗೆ ಹಾಕ್ರಿ. ನಾನು ಮದುವೆ ಮಾಡ್ಕೋತ ಅಂತ ಹೇಳಿ ಹೊರಗೆ ಹಾಕ್ರಿ. ಆಕಿ ನಾ ಬರೋದಾಗಿರ್ಬಾರ್ದು, ನಾ ಏನೋ 2 ವಾರ ಆದ್ರೆ ಬರ್ತೀನಿ ನಾನು. ಅಕ್ಕಿ ಒಟ್ಟು ಮನೆಗೆ ಇರ್ಬಾರ್ದು, ಆಕಿ ಮನೆ ಬಿಟ್ಟು ಹೊರಗೆ ಹಾಕ್ರಿ. ಆಕಿ ನನ್ನ ಕಣ್ಣು ಮುಂದೆ ಇರ್ಬಾರ್ದು ನೋಡುವ. ಆಯ್ತು, ನಾ ಇನ್ನೊಂದು ಮದುವೆ ಮಾಡ್ಕೊಳಕ್ಕೆ ಸಜ್ಜಿದ್ದೀನಿ. ನಾ ಬರೋದ್ರಾಗ ಮದುವೆ ಸಜ್ಜು ಮಾಡ್ರಿ, ಬಂದದ್ನ ತಾಳಿ ಕಟ್ತೀನಿ ನಾನು. ಆದ್ರೆ ಆಕಿ ಮಕ್ಕ ಮಾತ್ರ ನೋಡ್ಬಾರ್ದು. ಆಕಿ ಮನೆ ಬಿಟ್ಟು ಹೊರಗೆ ಹಾಕ್ರಿ ಮೊದಲು. ಆಯ್ತು, ಇಡ್ತೀನಿ ತಗೋ.
ಹೌದಾ ಮಗನ? ಹೌದಾ? ಯಪ್ಪ, ನನಗೀಗ ಹಾಲು ಕೊಡ್ದಷ್ಟು ಖುಷಿ ಆಯ್ತು ಮಗನ, ಹಾಲು ಕೊಡ್ದಷ್ಟು ಖುಷಿ ಆಯ್ತು. ಆಯ್ತು, ಈಗ ಅವ್ರಿಗೆ ಹೇಳ್ಕಳಿಸ್ತೀನಿ, ನನ್ನ ಮಗ ಇನ್ನೂ 2 ವಾರ ಬಿಟ್ಟು ಬರ್ತಾನೆ, ಮದುವೆಗೆಲ್ಲ ಸದ್ ಮಾಡ್ಕೊರಿ ಅಂತ ಹೇಳ್ತೀನಿ. ನಾನು ನಿಮ್ಮ ತಮ್ಮ ಹೇಳಿ ಚಿತ್ರ ಬುಕ್ಕ ಮಾಡಿಸ್ತೀನಿ, ಏನೆಲ್ಲ ಮಾಡಿಸ್ತೀನಿ. ಹೇಳ್ದಲ್ಲ, ಆಕಿನ ಮನೆ ಬಿಟ್ಟು ಹೊರಗೆ ಹಾಕಂತ ನೀ ಪರ್ಮಿಷನ್ ಕೊಟ್ಟಿಲ್ಲ. ಆಯ್ತು, ನಾವು ನಿನ್ನ ಸಲುವಾಗಿ ಆಕಿನ ಇಟ್ಕೊಂಡು ಕುಂತಿದ್ವಿ ಮನ್ಯಾಗ, ಎಲ್ಲಿ ನನ್ನ ಮಗ ಬೇಸರ ಮಾಡ್ಕೋತಾನ ಅಂತೇಳಿ. ಇವಾಗ ನೀನೇ ಒಪ್ಪಿಗೆ ಕೊಟ್ಟಿಲ್ಲ. ಆಯ್ತು, ಇವತ್ತಕ್ಕಿನ ಚಂಡ ಹೊರಗೆ ಹಾಕ್ತೇವೆ. ನೀನು ಸುಖದಿಂದ ನೋಡ್ಬೇಕ ಮಗನ ಕಣ್ಣಿಲ್ಲ. ಆಯ್ತು, ಅಂತ ಕೆಟ್ಟ ಹೆಣ್ಣಿನ ಸವಸ ಬಿಟ್ಟು ನಿನಗೊಂದು ಒಳ್ಳೆ ಹುಡುಗಿ ಮದುವೆ ಮಾಡ್ತೀವಪ್ಪ. ನೀ ಆರ್ಸ್ಕೊಂಬಂದದ್ದು ಹಿಂಗಿತ್ತು, ಈಗ ನಾವು ಆರ್ಸಿ ಮದುವೆ ಮಾಡ್ತೀವಿ ನೋಡು, ಹೆಂಗಿರುತ್ತಂತ ನೀನು ವಿಚಾರ ಮಾಡು. ಚಂದ ಇದ್ದಾಳ, ಏನು ಕೊರಿಲ್ಲಪ್ಪ, ಗುಣವಂತಿದ್ದಾಳ ನೋಡು. ನಮ್ಮ ಆರ್ಸಿದ್ದು ಒಂದು ನೋಡಿ ನೀನು ನಿನ್ನ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತೀವಪ್ಪ. ಎತ್ತರು ಏನು ಕೆಟ್ಟದ್ದು ಮಾಡ್ತಾರ ತಂದೆ ತಾಯಿಗಳು ಇಲ್ಲ ಹೋದಲ್ ಮಗನ. ಆಯ್ತು, ನೀ ಬಾ, ನೀ ಬರೋಷ್ಟೊತ್ತಿಗೆ ಎಲ್ಲ ಸಜ್ಜು ಮಾಡಿರ್ತೀವಿ. ಚಂದ ಮದುವೆ ಮಾಡ್ಕೊಂಡು ಎರಡು ಮಕ್ಕಳನ್ನ ಹಡ್ಕೊಂಡು ಚಂದಾಗಿರಪ್ಪ ನಮ್ಮ ಕಡೆ ಮುಂದೆ. ಹ್ಞೂ ಆಯ್ತು ಮಗನ, ಬಾರಪ್ಪ.
ಹಾಂ ಆಯ್ತವ, ಆಯ್ತು, ನೀ ಹೇಳಿದಂಗೆ ಕೇಳ್ತೀನಿ ಮೇಲೆ. ಆಯ್ತು, ಇಡ್ಲಾ ಫೋನ್?
ಹಾಯಪ್ಪ, ಇಡು, ಊಟ ಮಾಡಪ್ಪ. ಹಂಗೆ ಮತ್ತೆ ಉಪವಾಸ ಇದ್ದಿದ್ದಿ ಮನ್ಸಿಗೆ ತಗೋಬೇಡ, ಆರಾಮಿರು. ಇಡ್ತೀನಿ ಇಡ್ತೀನಿ ನೋಡಿ ಫೋನ್.
ಯವ್ವ ಯವ್ವ, ನಿನಗೆ ಆಸ್ಕಾರ ಅವಾರ್ಡ್ ಕೊಡ್ಬೇಕು ಯವ್ವ. ಏನು ಆಕ್ಟಿಂಗು ಏನ್ತನ, ಕಣ್ಣ ನೀರು ಸುರಿಲಿಲ್ಲ, ಮುಂದೆ ಸುಮ್ಮನೆ ಬರಲಿಲ್ಲ, ಹಲ್ಕಿಸ್ಕೊಂತನ ಹತ್ತಂಗೆ ನಾಟಕ ಮಾಡಿ ನಮ್ಮ ಅಣ್ಣನೂ ಅಳಿಸಿ, ನಮ್ಮ ಅಣ್ಣ ತಿರುಗಿ ನೀ ಹೇಳ್ದಂಗೆ ಕೇಳಂಗ ಮಾಡ್ದಿಲ್ ಯವ್ವ. ನಿನ್ನ ನಾವು ಸಹಿತಕ್ಕೂ ಹಿಂಗೆ ಮಾಡಕ್ಕಾಗಿದ್ದಿಲ್ಲ ಬಿಡು. ಅಂತೂ ಇಂತೂ ನಮ್ಮ ಪ್ಲ್ಯಾನ್ ಸಕ್ಸಸ್ ಆತು ಅಂದಂಗೆ. ಇವತ್ತು ಮುಹೂರ್ತ ಮತ್ತೆ ಇಡೋಣ, ಮತ್ತೆ ಯಾವಾಗ ಬೇಕಿನ ಹೊರದ್ದು ಮುಹೂರ್ತ ಇಡೋದು? ಏ ನಾನು ಏನ್ ತಿಂದ್ರೆ ಏನು ತಿಳ್ಕೊಂಡು, ಆಕಿ ನಂತರ ಮತ್ತೆ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಒಂದ ಒಂದು ಮಾಸ್ಟರ್ ಪೀಸ್ ಇದು ಗೊತ್ತಾನ?
ಯವ್ವ, ಮ್ಯಾಚಿಂಗ್ ಬಿಡುವೆ ನಿನಗೆ. ಅಂತ ಇಂತು ಅಣ್ಣನ್ನ ಕರಗಿಸೇ ಬಿಟ್ಟಿ ನೋಡು. ವಾಪಸ್ ಅಕ್ಕಿ ಕಡೆ ಹೊಳ್ಳಿ ಓಡ್ಲಾರ್ದಂಗ ಮಾಡ್ಬಿಟ್ಟೆ. ಆತಾತ, ಈಗ ಹೆಂಗ ಹುಡುಗಿನ ಯಾರು ಅಂದಿಲ್ಲ, ಮಾತಾಡು, ಅವ್ರಿಗೂ ಮಾತಾಡಿ ಬಿಡ ಬಿಡ, ಸಜ್ಜ ಮಾಡ್ಬಿಡು. ಬಂದ ಕೂಡಲೇ ಈಡೆಗೆ ಮತ್ತೆ ಅಣ್ಣನ ಮುಂದೆ ಅನ್ಬೇಡ ವರದಕ್ಷಿಣೆ ಇಸ್ಕೊಂಡಿವಿ ಅಂತಂದು. ಬರದ್ರಾಗ ಎಲ್ಲ ವರದಕ್ಷಿಣೆ ಮಾತಾಡಿ ಈಡೆಗೆ ವರದಕ್ಷಿಣೆ ಇಸ್ಕೊಂಡ ಬಿಡು. ಬಂದ ಕೂಡಲೇ ಸುಮ್ಮನೆ ನಮ್ಮ ತಲೆ ಕಟ್ಟಬೇಕು ಹಂಗೆ ಮಾಡ್ಬಿಡು. ಹಾ, ನನಗೆ ಹೇಳ್ಕೊಡ್ತಾರೆ ನೀವು, ನಾನಂದ್ರೆ ಏನು ಅಂತ ತಿಳ್ಕೊಂಡ್ರಿ? ಆತಾತ, ಆ ಹುಡುಗಿ ಕೊಟ್ಟಾಗ ಅವ್ರ ಅಪ್ಪನ ಕೊಟ್ಟಾಗ ಮಾತಾಡ್ತೀನಿ, ವರದಕ್ಷಿಣೆದು ಎಲ್ಲ ಮಾತಾಡ್ತೀನಿ, ಎಲ್ಲ ತಿಳಿಸ್ತೀನಿ. ಹಂಗೆ ಈಕಿಗೆ ಹೇಳ್ದಲ್ಲ, ಏನು ಮಾಡೋದ್ಲ ಈಕಿನ?
ಇವತ್ತ ಏನೋ ಮಾಡೋದು ಬೇಡ, ಯಾಕಂದ್ರೆ ನೋಡೋಣ, ವಿಚಾರ ಮಾಡೋಣ ಏನು ಮಾಡೋಣ ಅಂತಂದು. ಇವತ್ತು ಹೆಂಗೂ ರಾತ್ರಿ ಆಗೈತಿ, ಈಗ ಮಕ್ಕೊಂಡು ಮುಂಜಾನೆ ಏನಂತ ಮಾಡೋಣ ಸುಂದರ. ಒಳ್ಳೆ ಸಂಚು ಅಂದ್ರೆ ಹೆಂಗಿರ್ಬೇಕಂದ್ರೆ ಮಾಡಿದ ಪ್ಲ್ಯಾನ್ ಫೇಲ್ ಆಗಿರ್ಬಾರ್ದು, ಹಂಗೆ ಪ್ಲ್ಯಾನ್ ಮಾಡಿ ಮಾಡೋಣಂತ.
ಹಾ, ಅಷ್ಟಾಗಲ್ ತಗೋ. ನಾಳೆ ಮುಂಜಾನೆ ಗೆದ್ದು ಮೀಟಿಂಗ್ ಮಾಡೋದ, ಪ್ಲಾನ್ ಮಾಡೋದ, ಗತಿ ಕಾಣಿಸದ. ಆಯ್ತಾಯ್ತು, ನಡಿ ಊಟ ಮಾಡೋಣ, ಹೊಟ್ಟೆ ಸ್ಥಿತಿ ಅಲ್ವೇ. ಏನ್ ಮಾಡತ್ತಾಳಕಿ? ಏನ್ ನಾವಂತೂ ಇಲ್ಲಿ ಹೊಲ್ಪಿಸ್ಕೊಂಡು ಮಾತಾಡ್ಕೊಂಡು ಕುಂತೀವಿ, ಮತ್ತೆ ಮಾತು ಏಸ್ಕೊಂಡು ಇಸ್ಕೊಂಡು ಮತ್ತೆ.
ಏ ಇಲ್ಲನಾ, ಅಲ್ಲೇ ಅಡಿಗೆ ಮನ್ಯಾಗ ಅಡಿಗೆ ಮಾಡಕತ್ತಿದ್ಲ ನಾನಾ ಬೇಕಂತ. ಅವಾಗ ಯಾಕ ತಲೆ ನೋಸಿ ಒಗ್ಗರಣೆ ವಾಸನೆಗೆ ವಾಂತಿ ಬಂದಂಗೆ ಆಗತೈತೆ ಅಂತ ಹೇಳ್ತಿ. ಅದಕ್ಕೆ ಅಡಿಗೆ ಮನೆ ಬಾಗ್ಲ ಹಾಕೊಂಡು ಹೋಗಿರ್ತೀನಿ, ಅಡಿಗೆ ಮುಗಿಸ್ರಿ ಬರ್ತೀನಿ ಆಮೇಲೆ ಅಂತ ಇದ್ದೆ. ಆಕೆ ಅಡಿಗೆ ಮನೆ ಹಾಕಿ ಜಲ್ಕ ಹಾಕೊಂಡು ಹೊರ ಬಂದೀನಿ. ಈಗ ಹೋಗಿ ತೆಗಿಬೇಕು, ಅಡಿಗೆ ಮನೆ ಅಡಿಗೆ ಮನೆಗ.
ಹಾ ಹೌದಾ? ಹ್ಞೂ ಸರಿ ಸರಿ, ನಾ ಒಂಚೂರು ಹಂಗೆ ಕೈ ಮುಖ ತಗೊಂಡ್ಬರ್ತೀನಿ, ನೀವು ಕುಂದ್ರಿ. ಹ್ಞೂ ಏ ಬಾರಿ ಮಾತಾಡಿದ್ಲಿ. ಹಾಂ, ಅಂತ ಇಂತ ನನ್ನ ಮಗ ಬೇರೆ ಮದುವೆ ಒಪ್ಕೊಂಡ. ವರದಕ್ಷಿಣೆ ಈಡಿಗೆ ಕೇಳಕತ್ಲೆ ಇಸ್ಕೊಂಡ ಬಿಡಣ. ಸುಳ್ಳ ಒಂದ ಹುಡುಗಿ, ಆಮೇಲೆ ಸತ್ ಮ್ಯಾಗ ಹುಡುಗಿ ಅವರಪ್ಪ ಸತ್ ಮ್ಯಾಗ ನಮ್ಗೆ ಬರುತ್ತಾ ಇಂಥವೆಲ್ಲ ಇಟ್ಕೊಳ್ಕೊಬೇಡ. ಯಾಕಂದ್ರೆ ಈಗ ನೋಡು, ಈಗ ಕರ್ಕೊಂಬಂದಿಲ್ಲ, ಅವರಪ್ಪ ಸತ್ ಮ್ಯಾಗ ಆಟಿ ಓಟು ಆಸ್ತಿ ಎಲ್ಲ ನಮ್ಗೆ ಬರುತ್ತಂತ. ಅವರಪ್ಪ ಕಣ್ಣ ಸಾಲ ಮಾಡಿ ಅದನ್ನ ಚಿಪ್ ಹಿಡ್ಕೊಂಡು ತಿರ್ಗೋ ಪರಿಸ್ಥಿತಿ ಆತು. ನಮಗೂ ಚಿಪ್ ಕೊಟ್ಬಿಟ್ರು ಅವರಪ್ಪ ಅವ್ವ. ಅದಕ್ಕೆ ಹುಡುಗಿ ನೋಡಿ ಮಾಡ್ಲಕ್ಕ ಬೇಡ, ಇಸ್ಕೊಳಕ್ಕೆ ಈಡಿಗೆ ಇಸ್ಕೊಂಡು ಬಿಡೋಣ. ಆಮೇಲೆ ಇದು ಮುಂದಿನ ಮುಂದೆ ಏನ.
ಹಾಂ, ಈ ಸಲ ನಾನು ಅಂತ ಮಾಡ್ತೇನೆ ಕೆಲಸ ಮಾಡಲ್ರಿಪ್ಪ. ಯಾಕೆ ಬೇಕು ಹುಡುಗಿ ಒಂದರಿರಲಿ, ಎರಡರಿರಲಿ, ಮೂರರಿರಲಿ, ನಮ್ಗೆ ಯಾಕದು? ನಮಗೆ ಈಡಿಗೆ ವರದಕ್ಷಿಣೆ ಇಸ್ಕೊಂಡ್ರೆ ಆತು, ಮುಂದಿನ ಮುಂದೆ. ಹಾಂ, ಅಷ್ಟೇ ಕೇಳ್ತೀನಿ ಸುಮ್ಮನೆ ಎಲ್ಲ.
ಪ್ರೇಮಿ, ಭಾಗ್ಯನ ಮನೆ ಕರ್ಕೊಂಡ್ ಬರ್ತೀನಿ ಅಂತೇಳಿ ಇದ್ಯಾವ ಗಂಟೆಗ ಮುಳ್ಳಾಗ ಈ ಮನೆ ಕರ್ಕೊಂಡ್ ಬಂದಿಲ್ಲ ಅಲ್ಲಿ?
ಏ ವಿಜಿ, ಅಲ್ಲಿಗೆ ಮಾತಾಡಲೇ ನನ್ನ ಅವ್ರಿಗೆ ಕೇಳ್ತೈತಿ. ನಾವು ಅವ್ರ ಮನೆ ಹಿಂದೆ ಬಂದೀವಿ, ಹಿಂದೆ ಹಿತ್ತಲ್ದಾಗ. ಅಲ್ಲ, ಭಾಗ್ಯಾಗ ಇಲ್ಲಿ ಹಿಂದೆ ಅದು ಸಾಮಾನು ಪಾಮಾನ್ ಹಾಕ್ತಾರಲ್ಲ, ಅದೇನ ಅಂತಾರಲ್ಲ, ಸ್ಟೋರ್ ರೂಮ್ ಅಂತ ಅಲ್ಲೇ ಮಕ್ಕೊಳಕ್ ಹೇಳ್ಯಾರ. ಅವರು ಬೆಡ್ರೂಮ್ದಾಗ ಮಕ್ಕೊಳಕ್ ಬಿಟ್ಟಿಲ್ಲಕಿನ್ನ, ಗಂಡಿಲ್ಲಲ್ಲ, ಅದಕ್ಕೆ ಇಲ್ಲಿ ಬಿಟ್ರ. ಅದಕ್ಕೆ ಆತ್ ಗಂಡ ಅದನಲ್ಲ ಬಾಡೆ ಬಂದ್ ಬಂದು ಆಕೆ ಬೇಕಿರ್ತಾಳಲ್ಲ ಇಲ್ಲಿ, ಅದಕ್ಕೆ ಗಂಟು ಬರ್ತಾನ. ಆಕೆ ರೂಮ್ ಇರೋದು ಇಲ್ಲಿ ಅಲ್ಲಿ ಕಿಟಕಿ ಕಾಣ್ತೈತಲ್ಲ ಅದು. ಅದಕ್ಕೆ ಈಗ ಒಟ್ಟು ಮುಳ್ಳು ಕಂಟಿ ಇತ್ತು, ನಾನು ನೋಡ್ಕೊಂಡಿದ್ದೆ ಇಲ್ಲೆಲ್ಲ ದಾರ್ಯಾಗ ಹಿಂದಲ್ಲ. ಅವ್ರು ಯಾಕೆ ತಲೆ ಕೆಡ್ಸ್ಕೊತಾರೆ, ಹಿಂದೆ ಕಸ ಪಸ ಬೆಳೆದೈತಿ ಇಲ್ಲಿ. ಅದಕ್ಕೆ ನೋಡಿ ಈಗ ಎಲ್ಲ ಸ್ವಚ್ಛ ಮಾಡ್ಕೊಂಡು ರಾತ್ರಿ ಬಂದು ಕುಂದ್ರಾಕ ಮತ್ತೆಲ್ಲ ಸ್ವಚ್ಛ ಮಾಡ್ಕೋಬೇಕಲ್ಲವ ನಾವು, ನಮ್ದು ನೋಡ್ಕೋಬೇಕಲ್ಲ. ಮತ್ತೆ ರಾತ್ರಿ ಬುಸ್ ಬುಸ್ನಾಗಪ್ಪ ಏನಾರ ಬಂದು ಕಚ್ಚಂತ ಕಡದಂದ್ರ ಅದಕ್ಕೆ ಎಲ್ಲ ಸ್ವಚ್ಛ ಮಾಡ್ಕೊಂಡಂತ ಕರ್ಕೊಂಡ್ ಬಂದೆ. ನಮ್ಮ ಕುಂದ್ರಾಕ ದಾರಿ ಮಾಡ್ಕೊಂಡ ನಡಿ ನಡಿ ಮೆಲ್ಲಕ್ಕೆ ಕಂಟಿ ಪಂಟಿ ಎಲ್ಲ ತಕ್ಕೊಂಡು ಸ್ವಚ್ಛ ಮಾಡ್ಕೊಂಡು ನಡಿ ಅಲ್ಲಿ ಹಿಂದೆ ಕಿಟಕಿ ಅಂತಲೇ.
ಹೌದಾ? ನಾವ್ ಅಂದ್ರೆ ಹಿಂದದೀವನ? ಏಟ್ ದೊಡ್ಡದೈತ್ಲ ಇವ್ರ ಮನಿ. ಯವ್ವ, ನನಗರ ಈ ಮನಿ ಯಾವ ದಿಕ್ನಾಗ ಎಲ್ಲಿ ಹೆಂಗೈತೆ ಅಂತ ಗೊತ್ತಿಲ್ಲ ನೋಡು. ನೀ ಎಷ್ಟ ಇಲ್ಲ ಮನೆ ಕೆಲಸ ಮಾಡಿದ್ದಲ್ಲ, ನನಗೆ ಗೊತ್ತು ಬಿಡು, ನಮ್ಗೆ ಹೆಂಗ್ ಗೊತ್ತು? ನಡಿ ಹೆಂಗಿದ್ರೆ ಎಲ್ಲಿ ಈ ಕಡೆನಾ? ಹಾ, ಅದು ಗ್ಲಾಸಿನ ಕಿಟಕಿ ಕಾಣ್ತೈತಲ್ಲ ಅದನ್ನ?
ಹ್ಞೂ, ಅದ ಆ ಹುಡುಗಿರೋದು ರೂಮ್. ಈಗ ನಾವು ಆ ಕಿಟಕಿಯಾಗ ನಿಂತ್ಕೊಂಡು ನೋಡ್ಬೇಕು, ಆಕಿನ್ ಯಾರು ಏನು ಮಾಡ್ತಾರ, ಹುಡು ಬರ್ತಾನ ಅಂತಂದು. ಅದಕ್ಕೆ ಅಲ್ಲಿ ಸ್ವಚ್ಛ ಮಾಡ್ಕೊಳ್ಳೋಣ, ನಡಿ ನಡಿ.
ಯವ್ವ, ಮುಳ್ಳಿನ ಕಂಟಿ ಏನೇನು ಅದಾವಲ್ಲ ಯವ್ವ, ಸ್ವಚ್ಛ ಮಾಡಕ್ ಅಜಿಕ್ ಬರುತ್ತೆ. ನಡಿ ನಡಿ. ಏ ಅಲ್ಲಲ್ಲಿ ಕಂದ್ಲಿ ಕುಡುಗೋಲು ಪಡುಗೋಲು ಏನಾರು ತಂದಿ ಏನ್ ಹಂಗ ಕೈ ಬಿಸ್ಕೊಂಡ್ ಬಂದಿಯಾ?
ವಾ, ತಂದಿನಲ್ಲ, ಏನ ನೋಡ್ದಲ್ಲ, ಅಲ್ಲಿ ಇಟ್ಟಿ ನಡಿ ಹಿಡ್ದಂತಲೇ. ಬಾಯ್ ಮಾಡ್ಬೇಡ, ಮಲ್ಲಕ್ಕ ಕಡಿ ಮಲ್ಲಕ್ ಸಪ್ಲ ಮಾಡು. ಮತ್ತ ಯಾರ ಬಂದ್ಗಂತಾರ ಮತ್ತೆ ಹೇಳಿ ನೋಡಿ ಈಗ.
ಆತ ಆತ, ಬಾ ಹೋಗಂಬ, ಮತ್ತೆ ಕತ್ಲಾಗಪ್ಪ ಜಲ್ದಿ.
ಯವ್ವ ದೇವ್ರೆ, ರಾತ್ರಿ ಬಂತು, ಅಂಜಿಕೆನೆ ಬರುತ್ತೆ ರಾತ್ರಿ ಯಾಕಾಗತ್ತ ನಂಗಾಗತ್ತ. ಏನ್ ಮಾಡ್ಲಪ್ಪ ದೇವ್ರೆ. ಅಲ್ಲ, ಪ್ರೇಮಕ್ಕರು ಲಕ್ಷ್ಮಕ್ಕ ವಿಜಯಕ್ಕರು ಬರ್ತೀನಿ ಅಂದಿದ್ರು. ಅದ ಒಂದು ಧೈರ್ಯ, ಆ ಒಂದು ಧೈರ್ಯದ ಮ್ಯಾಗ ನನ್ನ ಜೀವಂತ ಅದೀನಿ, ಇಲ್ಲ ಬದುಕ ಆಸೆ ಉಳ್ಕೊಂಡೈತಿ. ಹಾ, ಅವರು
ಖಾರದ್ದು ಇಟ್ಕೊ ಅಂತ ಇದ್ರಲ್ಲ, ಹೌದೌದು, ಮೊದಲು ಅದನ್ನ ಎದೆಗೆ ಇಟ್ಕೋಬೇಕು, ಮೊದಲು ಇಟ್ಕೋಬೇಕು ಅದನ್ನ. ಹಾಂ, ಇಲ್ಲೈತಿ ಖಾರದ್ದು. ಕತ್ತಿ ಸಣ್ಣದು. ಇದನ್ನು ಇಟ್ಕೋಬೇಕಂತಲೇ. ಇದು ನಮ್ಮ ಮಾವ ಎದಕ್ಕೆ ಇಟ್ಟಿದ್ದ, ಇರ್ಲಿ ಅಂತಂದಿಟ್ಟಿದ್ದೆ. ಚಲೋ ಆತು ಇದು ಒಂದು. ಇದು ಒಂದಿರಲಿ. ಇದು ಕೆಂಪು ಖಾರ, ಅದು ಕಾಳು ಮೆಣಸಿನ ಖಾರ, ಎರಡು ಎರಡು ಇಟ್ಕೊಂಡ್ಬಿಡ್ತೀನಿ. ಯಾಕೆ ಬೇಕು ಇದು ಖಾಲಿ ಆತಂದ್ರೆ ಅದನ್ನು ಇರ್ತೈತೆ ನನ್ನಂತಲ್ಲೇ. ಇವು ಅಷ್ಟು ಇಟ್ಕೋಬೇಕು ಇವನ್ನ.
ಹಾ, ಇಲ್ಲದ ನೀನು ಇರ ಇರ, ಇವತ್ತು ರಾತ್ರಿ ನಿನ್ನ ಏನನ್ನೋದು ಹರಿಬ್ರಹ್ಮ ಬಂದ್ರು ನಿನ್ನ ತಪ್ಪಿಸ್ಕೊಳಕ್ಕಾಗಲ್ಲ. ಇವತ್ತು ನಿನ್ನ ಮಾಡೋದು ಏನೇನು ಮ್ಯಾಟ್ರ್ ಕ್ಲೋಸ್ ಮಾಡಿ, ನಾಳೆ ನಿನ್ನ ಮುಗಿಸೋ ಮ್ಯಾಟ್ರ್ ಅದಕ್ಕೊಂದು ಅಂತ್ಯಕ್ಕೆ ಏನೇನು ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ ಅದನ್ನು ಮುಗಿಸ್ತೀನಿ. ನಿನ್ನ ಹಂಗ ಮಾತ್ರ ನಿನ್ನ ಸಹಾಯಕ್ಕೆ ಬಿಡಂಗಿಲ್ಲ. ಬಾ, ರಾತ್ರಿ ಮಾಡ್ತೀನಿ.
ಹಾ, ಯಾರ ಬಂದು ಹೋದಂಗತ್ತಲ್ಲ ಇಲ್ಲಿ? ಯಾರ ಕಾಣವಲ್ರು? ಅಯ್ಯೋ ಬಂದೇವ್ರೆ, ಈ ಒಂದು ಬಯಕ್ಕ ಹಗ್ಗ ಕಂಡ್ರು ನನ್ನ ಕಣ್ಣಿಗೆ ಹಾವ ಕಂಡಂಗ ಆಕತೈತಿ. ಈ ಒಂದು ಅಂಜಿಕೆಗೆಲ್ಲ ನಾನು ಎದೆ ಸತ್ತ ಹೊಕ್ಕಿನ ಏನನ್ನಂಗಾಗೈತಿ. ಯವ್ವ ದೇವ್ರೆ, ನನ್ನ ಗಂಡ ಬರೋವರೆಗೂ ಬದುಕಿರ್ಬೇಕಪ್ಪ. ಒಂದ್ ವೇಳೆ ನನ್ನ ಜೀವ ಹೋಗೋದಾದ್ರೆ ಗಂಡನ ಮುಖ ನೋಡಾದ್ರೂ ಜೀವ ಹೋದ್ರೂ ಚಿಂತಿಲ್ಲ. ಯಪ್ಪ ದೇವ್ರೆ, ಕಾಪಾಡಪ್ಪ.
ಲೇ ಭಾಗ್ಯ, ಭಾಗ್ಯ, ಏ ಎಷ್ಟೊತ್ಲೆ ಅದು ಅಡಿಗೆ ಆಗೈತಿ ಇಲ್ಲ? ಊಟಕ್ಕೆ ತಂದು ಬಿಡಿ, ಹೊಟ್ಟೆಸ್ತ ಹಾವಾಗೈತಿ, ತಗೊಂಬಾ.
ಹಾ ಹಾ ಅತ್ತೀರ, ಆಗೈತಿ, ತಗೊಂಬರ್ತೀನಿ.